ದಿನಾಂಕ 15/7/2025, ಸ್ಥಳ KR Puram, ಸಮಯ ರಾತ್ರಿ 8:10. ರಾಜಧಾನಿ Bengaluru ಇನ KR Puram ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಕಳ ಶಿವು ಎನ್ನುವ ರೌಡಿ ಶೀಟರ್ ಹೆಣ ಬಿದ್ದಿತ್ತು. ಸಹಜವಾಗಿ ರೌಡಿಗಳ ಹೆಣ ಬಿದ್ದರೆ ಗೊತ್ತಲ್ಲ, ಹಳೆ ರೈವಲ್ರಿಯಿಂದಲೇ ಅಂಥದ್ದೊಂದು ಪ್ರತೀಕಾರದ ಕೊಲೆ ಆಗಿರಬಹುದೆಂದು ಮಾತನಾಡಿ ಸುಮ್ಮನಾಗಿ ಬಿಡ್ತೀವಿ. ಆರಂಭದಲ್ಲಿ ಮೊನ್ನೆ ರಾತ್ರಿಯ ಕೇಸ್ ಕೂಡ ಹಾಗೆಯೇ ಅನಿಸಿತ್ತು. ಆದರೆ ಅನಂತರದಲ್ಲಿ ಹೆಣವಾದವನ ತಾಯಿ ಕೊಟ್ಟ ಕಂಪ್ಲೇಂಟ್ ಇದೆಯಲ್ಲ, ಅದು ಇಡೀ ಪ್ರಕರಣಕ್ಕೊಂದು ಬಿಗ್ ಟ್ವಿಸ್ಟ್, ಹಾಗೆಯೇ ಇಂಪಾರ್ಟೆನ್ಸ್ ಕೊಟ್ಬಿಡ್ತು ನೋಡಿ. ಎಸ್, KR Puram ಲಿಮಿಟ್ಸ್ನಲ್ಲಿ ನಡೆದ ಈ ಕೊಲೆ ಅಂಥದ್ದೊಂದು ಟ್ವಿಸ್ಟ್ ಪಡೆಯೋಕೆ ಕಾರಣವೇ ಆ ಪೊಲಿಟಿಷಿಯನ್ ರೌಡಿ ಬಿಕ್ಲ ಶಿವನ ಕೊಲೆ ಪ್ರಕರಣ ಸಂಬಂಧ ಆತನ ತಾಯಿ ಕೊಟ್ಟ ದೂರಿಗೆ ಸಂಬಂಧಿಸಿದಂತೆ ಪೊಲೀಸರು ದಾಖಲಿಸಿದ FIRನಲ್ಲಿ ಕೇಳಿಬಂದ ಆಪಾದಿತರ ಲೀಸ್ಟ್ನಲ್ಲಿ ಇದ್ದಿದ್ದೇ ಆ ಪೊಲಿಟಿಷಿಯನ್. ಅಂದಹಾಗೆ ಪೊಲೀಸರು ದಾಖಲಿಸಿದ FIRನಲ್ಲಿದ್ದ ಐದನೇ ಆರೋಪಿಯೇ KR Puram BJP ಶಾಸಕ ByratiBasavaraj. ಅಂದಹಾಗೆ ಈ ByratiBasavaraj ಹಾಲಿ MLA, ಮಾಜಿ ಮಿನಿಸ್ಟರ್ ಕೂಡ ಎನ್ನುವುದು ವಿಶೇಷ. Bengaluru ಇನ ಕೃಷ್ಣರಾಜಪುರಂ ಅಂದರೆ KR ಪುರಂನಲ್ಲಿ ನಡೆದೋದ ರೌಡಿ ಶೀಟರ್ BikluShiva ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡವರೆಲ್ಲ ByratiBasavaraj ಅವರ ಬಲಗೈ ಬಂಟರು. MLA ಹೇಳಿದ್ದನ್ನ ಜೀ ಹುಜೂರ್ ಎಂದು ಚಾಚೂ ತಪ್ಪದೆ ಪಾಲಿಸುವಂತ ನಂಬಿಗಸ್ತರು. ಶಾಸಕರ ಆಸ್ತಿ ಗಳಿಕೆ, ಸಂಪತ್ತಿನ ಹೆಚ್ಚಳ, ರಿಯಲ್ ಎಸ್ಟೇಟ್ ಸಾಮ್ರಾಜ್ಯದ ವಿಸ್ತಾರದಲ್ಲಿ ಇವರ ಪಾತ್ರ ನಿರ್ಣಾಯಕ ಎನ್ನಲಾಗ್ತದೆ. ಸಿಕ್ಕಾಕೊಂಡವರೆಲ್ಲ ಶಾಸಕರ ಬಲಗೈ ಬಂಟರೇ ಆಗಿರುವುದರಿಂದ ಇದರ ಹಿಂದೆ ಶಾಸಕರ ಕುಮ್ಮಕ್ಕೇನಾದರೂ ಇದೆಯಾ ಎನ್ನುವ ಅನುಮಾನ ಸಹಜವಾಗಿಯೇ ಕೊಲೆಯಾದವನ ತಾಯಿಗೂ ಬಂದಿರಬಹುದೇನೋ, ಅವರ ಪಾತ್ರವೂ ಇರಬಹುದೆನ್ನುವ ಅಂದಾಜಿನಲ್ಲೋ ಲೆಕ್ಕಾಚಾರದಲ್ಲೋ ByratiBasavaraj ಅವರ ಹೆಸರನ್ನು ಸೇರಿಸಲಿಕ್ಕೆ ಸಾಧ್ಯತೆಗಳಿವೆ ಎನ್ನಲಾಗ್ತಿದೆ. ಅವರ ಪಾತ್ರ ಈ ಕೊಲೆ ಪ್ರಕರಣದಲ್ಲಿ ನಿಜಕ್ಕೂ ಇದೆಯೇ, ಅಥವಾ ಮಗನನ್ನು ಕಳೆದುಕೊಂಡ ನೋವಿಗೆ ಆ ತಾಯಿ ಶಾಸಕರ ಹೆಸರನ್ನು ಸೇರಿಸಿದ್ಲೋ ಎನ್ನುವುದೆಲ್ಲ ಪೊಲೀಸ್ ಇನ್ವೆಸ್ಟಿಗೇಷನ್ನಿಂದ ಬಯಲಾಗಬೇಕು, ಬಯಲಾಗ್ತದೆ ಕೂಡ. ಆದರೆ ಬಿಕ್ಲ ಶಿವನ ಮರ್ಡರ್ ಕೇಸ್ನಲ್ಲಿ ಶಾಸಕರ ಹೆಸರು ತಳುಕು ಹಾಕೊಂಡಿರೋದೇ ಒಂದು ಇಂಟರೆಸ್ಟಿಂಗ್ ಫ್ಯಾಕ್ಟ್. ಈ ಕೊಲೆಗೂ ByratiBasavaraj ಇನ್ವಾಲ್ವ್ಮೆಂಟ್ ಇದೆ ಎನ್ನುವುದಕ್ಕೂ ಲಿಂಕ್ ಆಗುವಂಥ ಸಂಗತಿಗಳೇನಿರಬಹುದೆನ್ನುವುದನ್ನು ಗಮನಿಸಿದರೆ ಒಂದಷ್ಟು ರೋಚಕ ಸಂಗತಿಗಳು ಬಯಲಾಗ್ತದೆ ನೋಡಿ. ByratiBasavaraj ಹೇಳಿ ಕೇಳಿ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ. ತಮ್ಮ ರಾಜಕೀಯ ಜೀವನದಲ್ಲಿ ಒಬ್ಬ ಸೀರಿಯಸ್ ಪೊಲಿಟಿಷಿಯನ್ ಆಗಲಿಕ್ಕೆ ಸಾಧ್ಯವಾಗದಿದ್ರೂ ಒಬ್ಬ ಯಶಸ್ವಿ ರಿಯಲ್ ಎಸ್ಟೇಟ್ ಐಕಾನ್ ಆಗಿರೋದಂತೂ ಸತ್ಯ.
ಆದರೆ ಏನೂ ಇಲ್ಲದಿದ್ದ ಭೈರತಿ ಇವತ್ತು ಸಾವಿರಾರು ಕೋಟಿ ರೂಗಳ ಒಡೆಯ ಆಗಿದ್ದೇಗೆ ಎನ್ನುವುದಕ್ಕೂ ಇದೇ ರಿಯಲ್ ಎಸ್ಟೇಟ್ ದುನಿಯಾದಲ್ಲಿ ಹತ್ತಾರು ಕತೆಗಳಿವೆ. ಅದು ಅವರ ಬಗ್ಗೆ ತಿಳಿದವರಿಗಷ್ಟೇನೆ ಗೊತ್ತು. ಕೆಆರ್ ಪುರಂನಿಂದ ಗೆದ್ದು ಮೂರನೇ ಬಾರಿ ಬಿಜೆಪಿ ಶಾಸಕರಾಗಿರುವ ಭೈರತಿ ಬಸವರಾಜ್ಗೆ ಕೈ ಹಿಡಿದಿದ್ದೇ ಈ ರಿಯಲ್ ಎಸ್ಟೇಟ್. ಚಿನ್ನದ ಬೆಲೆ ಬಾಳುವ ಜಮೀನನ್ನೇ ಹಸ್ತ್ರ ಮಾಡಿಕೊಂಡು ಸಾವಿರಾರು ಕೋಟಿ ಕುಳವಾಗಿ ಬೆಳೆದರೆನ್ನುವ ಮಾತಿದೆ. ಆದರೆ ಇದೆಲ್ಲವೂ ನೇರ ಮಾರ್ಗದ ದುಡಿಮೆಯಲ್ಲಿ ಬಂದಿದ್ದ ಎಂದರೆ ಅದಕ್ಕೆ ಸ್ಪಷ್ಟ ಉತ್ತರ ಮಾತ್ರ ಸಿಗೋಲ್ಲ ನೋಡಿ. ರಿಯಲ್ ಎಸ್ಟೇಟ್ನಲ್ಲಿ ಹಣ ಗಳಿಸೋಕೆ ಏನೆಲ್ಲ ಮಾಡಬೇಕಾಗುತ್ತೋ ಆ ಎಲ್ಲ ಪಟ್ಟುಗಳನ್ನು ಭೈರತಿ ಕರಗತ ಮಾಡಿಕೊಂಡಿಯೇ ಯಶಸ್ವಿ ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ದಾರೆನ್ನುವ ಬಗ್ಗೆಯೂ ಕ್ಷೇತ್ರಾದ್ಯಂತ ಮಾತುಗಳಿವೆ. ರಿಯಲ್ ಎಸ್ಟೇಟ್ ಉದ್ಯಮ ಮಾಡುವಾಗ ಮನಿ ಪವರ್ನಷ್ಟೇ ಮಸಲ್ ಪವರ್ ಕೂಡ ಬೇಕಾಗುತ್ತೆ. ಇದನ್ನು ಭೈರತಿ ದಶಕಗಳಿಂದಲೂ ಮೇಂಟೈನ್ ಮಾಡ್ಕೊಳ್ತಾನೆ ಬಂದಿದ್ದಾರೆ ಎನ್ನುವ ಮಾತುಗಳಿವೆ. ಅದೇ ಮಸಲ್ ಪವರ್ ಇಟ್ಕೊಂಡೇ ಭೂಮಿಯನ್ನು ತಮ್ಮದಾಗಿಸಿಕೊಂಡಿರುವ ಮಾತುಗಳು ಕೆಆರ್ ಪುರಂ ಸುತ್ತಮುತ್ತ ಇವೆ. ಮಸಲ್ ಪವರ್ನಿಂದ ಕೆಲವೊಮ್ಮೆ ಅನಾಯಾಸವಾಗಿ ತಾವಂದುಕೊಂಡಿದ್ದು ಗಿಟ್ಟಿದ್ರೆ, ಇನ್ನು ಕೆಲವೊಮ್ಮೆ ಎಷ್ಟೇ ಪ್ರಯತ್ನಗಳ ಹೊರತಾಗಿಯೂ ವಿವಾದ ಎನ್ನುವುದು ಜೀವಂತವಾಗಿಯೇ ಉಳಿದು ಬಿಡುತ್ತೆ. ಆ ವಿವಾದಗಳೇ ಮುಂದೊಮ್ಮೆ ದುರಂತಗಳಲ್ಲಿ ಪರ್ಯಾವಸನಗೊಳ್ಳೋದು ರಿಯಲ್ ಎಸ್ಟೇಟ್ ಮಾಫಿಯಾದ ಪ್ರಚಲಿತ ಪಾಠಗಳಲ್ಲೊಂದು. ಕೈತಪ್ಪಿದ ಭೂಮಿ, ಬುಡ ಮೇಲಾದ ಲೆಕ್ಕಾಚಾರ, ಹುಸಿಯಾದ ನಂಬಿಕೆಗಳ ಕಾರಣಕ್ಕೆ ಶಿವಪ್ರಕಾಶ್ ಅಲಿಯಾಸ್ BikluShiva ಮರ್ಡರ್ ಆಯ್ತಾ ಗೊತ್ತಿಲ್ಲ. ಆದರೆ ಕೊಲೆ ಮಾಡಿರೋದು ByratiBasavaraj ಅವರ ಬಲಗೈ ಬಂಟರೆನ್ನುವುದು ಮೇಲ್ನೋಟಕ್ಕೆ ಸಾಬೀತಾಗಿರುವುದರಿಂದ, ಅಲ್ಲದೆ ಈ ಮರ್ಡರ್ ರಿಯಲ್ ಎಸ್ಟೇಟ್ ಕಾರಣಕ್ಕೆ ಆಗಿದೆ ಎನ್ನುವುದು ಕೂಡ ಸತ್ಯವಾಗಿರುವುದರಿಂದ ByratiBasavaraj ಅವರ ಹೆಸರು ತಳುಕು ಹಾಕೊಂಡಿದೆ ಎನ್ನಿಸುತ್ತೆ. ಆದರೆ ಈ ಬಿಕ್ಲ ಶಿವು ಕೆಲ ತಿಂಗಳ ಹಿಂದೆ ಒಂದು ಜಾಗದ ವಿಚಾರಕ್ಕೆ ByratiBasavaraj ಅವರ ಶಿಷ್ಯರು ನನ್ನೊಂದಿಗೆ ಜಗಳ ಮಾಡಿಕೊಂಡಿದ್ದರು. ಆಗ ಭೈರತಿ ಬಂಟರು ನನಗೆ ಕೊಲೆ ಬೆದರಿಕೆ ಹಾಕಿದ್ರು ಅಂತ ಭಾರತೀನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ರಕ್ಷಣೆ ಕೋರಿದ್ದ. ದೂರು ಕೊಟ್ಟ ಕೆಲ ತಿಂಗಳುಗಳಲ್ಲೇ ಆತನ ಮರ್ಡರ್ ಆಗಿರುವುದು ByratiBasavaraj ಅವರ ಪಾತ್ರದ ಬಗ್ಗೆ ಸಾಕಷ್ಟು ಗುಮಾನಿ ಮೂಡಿಸೋಕೆ ಕಾರಣವಾಗಿದೆ. ರೌಡಿ ಶೀಟರ್ BikluShiva ಮರ್ಡರ್ಗೆ ಮುಖ್ಯ ಕಾರಣವೇ ಭೂ ವಿವಾದ ಎನ್ನಲಾಗ್ತಾ ಇದೆ. ಅಂದಾಗೆ ಆ ಭೂವಿವಾದ ಇದ್ದಿದ್ದು ಮರ್ಡರ್ ಆದ ಶಿವು ಹಾಗೂ ByratiBasavaraj ಅವರ ಬಲಗೈ ಬಂಟರ ಮಧ್ಯೆ. ಬೀದರಹಳ್ಳಿ ಹೋಬಳಿ ಕಿತ್ತಗನೂರು ಸಿಂಗಾರೆಡ್ಡಿ ಎಂಬುವರ ಸರ್ವೆ ನಂಬರ್ 212ರ ಜಮೀನಿನ ಸ್ವಾಧೀನದ ವಿಚಾರದಲ್ಲಿ ಈ ಬಿಕ್ಲ GPA ಹೊಂದಿದ್ದ ಎನ್ನುವುದೇ ಭೈರತಿ ಬಸವರಾಜರವರ ಬಲಗೈ ಬಂಟರಾದ ಜಗದೀಶ್ ಅಲಿಯಾಸ್ Jagga, Kiran, Vimal ಅವರಿಗೆ ಆಗಿ ಬಂದಿಲ್ಲ. ಅವನ್ಯಾವ ದೊಡ್ಡ ತೋಲಾಂಡಿರಿ, ನಮ್ಮ ಸ್ವಾಧೀನದಲ್ಲಿ ಇರಬೇಕಾದ ಜಮೀನಿಗೆ GPA ಮಾಡಿಸಿಕೊಳ್ಳಲು ಎಂದವರೇ ಅವನನ್ನು ಅಡ್ಡ ಹಾಕಿ ಆವಾಜ್ ಬಿಟ್ಟಿದ್ದಾರೆ.
என்ன இப்போ ஒரு ஃப்ரெண்டுன்றதுனால, என்ன இப்போ ஒரு ஃப்ரெண்டுன்றதுனால.
ಇದೆಲ್ಲದರ ಹಿಂದೆ ಭೈರತಿ ಬಸವರಾಜರವರ ಕೈವಾಡ ಏನಾದರೂ ಇರಬಹುದಾ? ಏಕೆಂದರೆ ತಮ್ಮ ಸುತ್ತಮುತ್ತಲಿರುವ ಭೂಮಿಯೆಲ್ಲ ತಮ್ಮ ಸ್ವಾಧೀನದಲ್ಲೇ ಇರಬೇಕೆನ್ನುವ ದುರಾಲೋಚನೆಯಿಂದ ಬಿಕ್ಲನಿಗೆ ತಮ್ಮ ಬಲಗೈ ಬಂಟರ ಮೂಲಕ ಭೈರತಿ ಅವರ ಏಕೆ ಆವಾಜ್ ಬಿಡಿಸಿರಬಾರದೆನ್ನುವುದು ಕೊಲೆಯಾದ ಬಿಕ್ಲನ ಅಮ್ಮನ ಶಂಕೆ ಹಾಗೂ ಆರೋಪ. ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲ ಶಿವು ಕೂಡ ಕಡಿಮೆ ಆಸಾಮಿ ಏನಾಗಿರಲ್ಲ ಅನ್ಸುತ್ತೆ. ಭೈರತಿ ಬಸವರಾಜ್ರವರ ಅಭೇದ್ಯ ಕೋಟೆಯಲ್ಲಿ ಅವರ ಹುಡುಗರಿಗೆ ಟಕ್ಕರ್ ಕೊಟ್ಕೊಂಡು ಇರೋದಂದ್ರೆ ಸಾಮಾನ್ಯವಾದ ಮಾತೇನ್ರಿ, ನೋ ಚಾನ್ಸ್. ಅಂಥದ್ದರಲ್ಲಿ ಜಮೀನಿನ GPA ವಿಚಾರದಲ್ಲಿ ಭೈರತಿ ಅವರ ಹುಡುಗರು ಬಂದು ಆವಾಜ್ ಆಗ್ತಿದ್ರು. ಅದಕ್ಕೆ ಎದೆಗುಂದದೆ ಸೈಲೆಂಟ್ ಆಗಿ ಟಕ್ಕರ್ ಕೊಟ್ಟಿರೋದನ್ನ ವಿಡಿಯೋಗಳಲ್ಲಿ ಗಮನಿಸಿದ್ರೆ ಅವನದು ಕೂಡ ಎಂಟೆದೆ ಎನ್ನಿಸುತ್ತೆ. ಆದರೆ ಫೆಬ್ರವರಿಯಲ್ಲಿ ಭೈರತಿ ಬಸವರಾಜ್ರವರ ಹುಡುಗರು ಅಬ್ಬರಿಸಿದ ಪರಿ ಎಲ್ಲೋ ಒಂದು ಕಡೆ ತನ್ನ ಜೀವಕ್ಕೆ ಹೆಚ್ಚಿನ ಥ್ರೆಟ್ ಕೊಡ್ತಿರಬಹುದೆನ್ನುವ ಶಂಕೆ ಆತನನ್ನ ಕಾಡಿದಂತೆ ಕಾಣ್ತದೆ. ಆ ಕಾರಣಕ್ಕೆ ಇರಬೇಕೇನೋ ತಕ್ಷಣಕ್ಕೆ ತನಗೆ ಥ್ರೆಟ್ ಮಾಡಿದ ಹುಡುಗರ ಕಂಪ್ಲೀಟ್ ವಿಡಿಯೋ ಫುಟೇಜಸನ್ನು ಕಂಪ್ಲೇಂಟ್ ಜೊತೆ ಅಟೆಸ್ಟ್ ಮಾಡಿಕೊಟ್ಟು ತನ್ನ ಜೀವಕ್ಕೆ ಏನಾದರೂ ತೊಂದರೆಯಾದರೆ ಅದಕ್ಕೆ ಭೈರತಿ ಬಸವರಾಜ್ ಅವರ ಹುಡುಗರೇ ಕಾರಣ ಎಂದು ಭಾರತೀ ನಗರ ಪೊಲೀಸ್ನವರಿಗೆ ನೇರವಾಗಿ ಹೇಳಿ ಬಂದಿದ್ದಂತೆ ಈ ಬಿಕ್ಲಾ ಶಿವು. ಜಗದೀಶ್ ಅಲಿಯಾಸ್ ಜಗ್ಗನ ಗ್ಯಾಂಗ್ ಆವಾಜ್ ಹಾಕಿದ್ರ ಬಗ್ಗೆ ಪೊಲೀಸ್ ಆಯುಕ್ತರಿಗೆ ದೂರು ಕೂಡ ಕೊಟ್ಟಿದ್ದ. ದೂರಿಗೆ ಸಂಬಂಧಿಸಿದಂತೆ ಭೈರತಿ ಹುಡುಗರನ್ನ ಕರೆಸಿ ಎಚ್ಚರಿಸುವಂತೆ ಸೂಚಿಸಿದ್ರಂತೆ ಕಮಿಷನರ್. ಬಿಕ್ಲಾ ಶಿವು ಕೊಟ್ಟ ಕಂಪ್ಲೇಂಟ್ ತಮ್ಮ ಗಮನಕ್ಕೆ ಬಂದ ದಿನವೇ ByratiBasavaraj ತಮ್ಮ ಹುಡುಗರನ್ನ ಕರೆಸಿ ಅವರ ಕಿವಿ ಹಿಂಡಬಹುದಿತ್ತೇನೋ, ಆದರೆ ಅವರೇನು ಮಾಡಿಲ್ಲ ಅನ್ಸುತ್ತೆ. ತಮ್ಮ ವಿರುದ್ಧ ಕೊಟ್ಟ ಕಂಪ್ಲೇಂಟ್ ಬಗ್ಗೆ ನಖಶಿಖಾಂತ ಉರಿದು ಹೋಗಿದ್ದ ಜಗದೀಶ್ ಅಲಿಯಾಸ್ ಜಗ್ಗನ ಗ್ಯಾಂಗ್ ಶಿವುಗೆ ಮೂಟೆ ಕಟ್ಬಿಡೋಕೆ ಸ್ಕೆಚ್ ರೂಪಿಸಲಾರಂಭಿಸಿತ್ತು. ಹಾಕಿದ ಸ್ಕೆಚ್ ಮಿಸ್ ಹೊಡೆಯದಂತೆ ಹೇಗೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕೆನ್ನುವುದರಲ್ಲಿ ತಲೆಕೆಡಿಸಿಕೊಳ್ತು. ಹಾಗೆ ರೂಪಿಸಲಾದ ಸ್ಕೆಚ್ ಅನ್ನು ಮೊನ್ನೆ ರಾತ್ರಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವರು ಅಂದುಕೊಂಡಂತೆ ಬಿಕ್ಲ ಶಿವನ ಚಾಪ್ಟರ್ ಕೂಡ ಕ್ಲೋಸ್ ಆಗಿಬಿಟ್ಟಿದೆ.
ಡ್ರೈವರ್ ಇಮ್ರಾನ್, ಲೋಕೇಶ್ ಎನ್ನುವರ ಜೊತೆ ನಿಂತಿದ್ದ BikluShiva ಮೊನ್ನೆ ರಾತ್ರಿ 8:10 ಸಮಯದಲ್ಲಿ ತನ್ನ ಡ್ರೈವರ್ ಇಮ್ರಾನ್ ಹಾಗೂ ಲೋಕೇಶ್ ಎನ್ನುವರ ಜೊತೆಯಲ್ಲಿ ನಿಂತಿದ್ದಾಗ 10 ಜನರ ತಂಡವು ಮನಸ್ಸೋ ಇಚ್ಛೆ ಮಚ್ಚು ಲಾಂಗುಗಳಿಂದ ಥಳಿಸಿ ಕೊಂದಾಕ್ಬಿಟ್ಟಿದೆ. ಇದೆಲ್ಲವೂ ಹೆತ್ತಮ್ಮನ ಎದುರಿನಲ್ಲೇ ನಡೆದೋಗಿದೆ ನೋಡಿ. ಎತ್ತ ಮಗನನ್ನ ಕೊಂದಾಕ್ತಿರೋದನ್ನು ತಡೆಯಲು ಓಡಿ ಹೋಗುವಷ್ಟರಲ್ಲೇ ಬಿಕ್ಲ ಶಿವನ ಉಸಿರು ನಿಲ್ಲಿಸಿ ಎಸ್ಕೇಪ್ ಆಗಿದೆ ಹಂತಕರ ತಂಡ. ತನಗೆ ನೀಡಿದ್ದ ಬೆದರಿಕೆ ಸಂಬಂಧ ತನ್ನ ಮಗ ಪೊಲೀಸ್ ಕಮಿಷನರ್ ಹಾಗೂ ಭಾರತೀನಗರ ಪೊಲೀಸರಿಗೆ ನೀಡಿದ್ದ ದೂರಿನಿಂದ ಕ್ಷುಬ್ಧಗೊಂಡು ಅದೇ ಟೀಮ್ ಈ ಕೃತ್ಯ ನಡೆಸಿದೆ ಎಂದು ಆಪಾದಿಸಿ ಬಿಕ್ಲ ಶಿವು ತಾಯಿ ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಪೊಲೀಸರು ಎಲ್ಲರನ್ನ ಬಂಧಿಸಿದ್ದಾರೆ. ವಿಚಿತ್ರ ಎಂದರೆ ಮೇಲ್ಕಂಡ ಪ್ರಕರಣದಲ್ಲಿ Jagadish A1, Kiran A2, Vimal A3, Anil A4 ಆದರೆ ಮಾಜಿ ಸಚಿವ ByratiBasavaraj ಅವರನ್ನ A5 ಮಾಡಲಾಗಿದೆ. ಮೇಲ್ಕಂಡ ಪ್ರಕರಣದಲ್ಲಿ ಭೈರತಿಯವರ ಪಾತ್ರ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದು ಪೊಲೀಸ್ ಇನ್ವೆಸ್ಟಿಗೇಷನ್ ಇಂದ ತಿಳಿದು ಬರಲಿದೆ. ಆದರೆ ಮರ್ಡರ್ನಲ್ಲಿ A5 ಆಗಿ ಅವರ ಹೆಸರನ್ನು ಸೇರಿಸಿರುವುದು ಅವರಿಗೆ ತೀವ್ರ ಮುಖಭಂಗ ಹಾಗೂ ಮುಜುಗರ ಉಂಟು ಮಾಡಿದೆ ಎನ್ನುವುದಂತೂ ಸತ್ಯ. ಮರ್ಡರ್ ಪ್ರಕರಣದಲ್ಲಿ ತನ್ನ ಹೆಸರನ್ನು ಸೇರಿಸಿರುವುದರಿಂದ ByratiBasavaraj ಅವರಿಗೆ ಸಹಜವಾಗಿಯೇ ಶಾಕ್ ಹಾಗೂ ಇನ್ಸಲ್ಟ್ ಆಗಿದೆ ಅಂತ ಅನಿಸುತ್ತೆ. ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಅವರು ಮಾತನಾಡತೊಡಗಿದ್ದಾರೆ. ಕೊಲೆ ಮಾಡಿದವರಿಗೂ ನನಗೂ ಲಿಂಕೇ ಇಲ್ಲ ಎನ್ನುತ್ತಿದ್ದಾರೆ. ಆದರೆ ಪ್ರಕರಣದ ಮುಖ್ಯ ಆರೋಪಿ ಜಗದೀಶ್ ಅವನನ್ನ ಇದೇ ByratiBasavaraj ಕುಂಭಮೇಳಕ್ಕೆ ಕರೆದುಕೊಂಡು ಹೋಗಿದ್ದು ಸುಳ್ಳ, ಅವನನ್ನು ತನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಫೋಟೋ ತೆಗೆಸಿಕೊಂಡಿದ್ದು ಸುಳ್ಳ, ಅನೇಕ ಕಾರ್ಯಕ್ರಮಗಳಲ್ಲಿ ಆತನ ಪಕ್ಕದಲ್ಲಿರೋದು ಸುಳ್ಳ, ಇವೆಲ್ಲ A1 ತಂತ್ರಜ್ಞಾನ ಸೃಷ್ಟಿಯ. ಜಗದೀಶ್ಗೂ ತನಗೂ ಲಿಂಕೇ ಇಲ್ಲ ಎಂದು ಹೇಳಿರುವುದರ ಬೆನ್ನಲ್ಲೇ ಮಾಧ್ಯಮಗಳಲ್ಲಿ ಇದೇ ಜಗದೀಶ್ ಜೊತೆಗೆ ByratiBasavaraj ಆತ್ಮೀಯವಾಗಿರುವ ಅನೇಕ ಫೋಟೋಗಳು ರಿಲೀಸ್ ಆಗಲಾರಂಭಿಸಿವೆ. ಈಗ ಅದಕ್ಕೇನಂತಾರೋ ಗೊತ್ತಿಲ್ಲ ಈ ByratiBasavaraj. ಇನ್ನು ಈ ಪ್ರಕರಣದ ಬಗ್ಗೆ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಕೊಲೆ ವಿಚಾರ ನಿಮ್ಮ ಮಾಧ್ಯಮಗಳಿಂದಲೇ ತಿಳಿಯಿತು, ತಿಳಿದು ನೋವಾಯಿತು. ನನಗೆ ಯಾವುದರ ಬಗ್ಗೆಯೂ ಗೊತ್ತಿಲ್ಲ. ಶಾಸಕನಾಗಿ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಕೆಲಸ ಮಾಡ್ತಿದ್ದಾನೆ. ಅದು ಬಿಟ್ಟು ಜಮೀನು ವ್ಯವಹಾರಗಳಿಗೂ ನನಗೂ ಯಾವುದೇ ಸಂಬಂಧವಿಲ್ಲ. ಯಾರೋ ಸುಳ್ಳು ಆರೋಪ ಮಾಡಿ ನನ್ನನ್ನು ತೇಜೋವಧೆ ಮಾಡುವ ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ನನ್ನ ಪಾತ್ರ ಯಾವುದೂ ಇಲ್ಲ. ಅಷ್ಟಕ್ಕೂ ಮರ್ಡರ್ ಆಗಿದೆ ಎಂದು ಹೇಳಲಾಗ್ತಿರುವ ಜಮೀನು ಇರುವುದು ಮಹದೇವಪುರ ಕ್ಷೇತ್ರದಲ್ಲಿ. ಆ ಕ್ಷೇತ್ರಕ್ಕೂ ನನಗೂ ಏನು ಸಂಬಂಧ ಎಂದು ಅವರು ಪ್ರಶ್ನಿಸಲಾರಂಭಿಸಿದ್ದಾರೆ.
ಏಕೆ ByratiBasavaraj ಆಸ್ತಿ ಮಾಡಿರುವುದು ಕೇವಲ KR Puram ಕ್ಷೇತ್ರದಲ್ಲಿ ಮಾತ್ರನಾ? ಮಹಾದೇವಪುರ ಕ್ಷೇತ್ರಕ್ಕೆ ಹೊಂದ್ಕೊಂಡಂತೆ ಅವರು ಏನೂ ಆಸ್ತಿನೇ ಮಾಡಿಲ್ವಾ? ಆಸ್ತಿ ಸಂಪಾದಿಸಲು ಕ್ಷೇತ್ರ ಗಡಿ ಎನ್ನುವುದಿರಲ್ಲ ಎನ್ನುವುದು ಅವರಿಗೆ ನೆನಪಿಲ್ವಾ? ಹಾಗಾದರೆ ಬೀದರಹಳ್ಳಿ ಹೋಬಳಿಯ ಕಿತ್ತಗನೂರು ಜಮೀನು ವಿಚಾರದಲ್ಲಿ BikluShiva ಜೊತೆ ಗಲಾಟೆ ಮಾಡಿಕೊಂಡವರು, ಕೊನೆಗೆ ಅವನಿಗೆ ಮೂಟೆ ಕಟ್ಟಿದವರು ನಿಮ್ಮ ಹುಡುಗರಲ್ಲವೇ ಎಂದು ಕ್ಷೇತ್ರದ ಮಂದಿ ಪ್ರಶ್ನಿಸಲಾರಂಭಿಸಿದ್ದಾರಂತೆ. ಸದ್ಯಕ್ಕೆ ಬಿಕ್ಲ ಶಿವನ ತಾಯಿ ಕೊಟ್ಟ ದೂರಿನ ಮೇರೆಗೆ ಭೈರತಿ ಬಸವರಾಜರವರನ್ನು ಬಿಟ್ಟು ಉಳಿದವೆಲ್ಲರನ್ನ ಅರೆಸ್ಟ್ ಮಾಡಿ ತೀವ್ರ ವಿಚಾರಣೆ ನಡೆಸಲಾಗ್ತಾ ಇದೆ. ಭೈರತಿ ಬಸವರಾಜರವರು ಜನಪ್ರತಿನಿಧಿ ಆಗಿರೋದ್ರಿಂದ ಅವರ ಬಂಧನ ಅಂದುಕೊಂಡಷ್ಟು ಸಲೀಸಲ್ಲ. ಅದು ತನ್ನದೇ ಆದ ಇತಿಮಿತಿ ಹಾಗೂ ನೀತಿ ನಿಯಮಗಳನ್ನು ಒಳಗೊಂಡಿದೆ. ಹಾಗೆಂದು ವಿಚಾರಣೆ ನಡೆಸಲೇಬಾರದಂತೇನಿಲ್ಲ. ಅಗತ್ಯ ಬಿದ್ದರೆ ಅವರನ್ನೂ ಪೊಲೀಸರು ಕರೆಸ್ತಾರೆ. ಆದರೆ ಇಲ್ಲಿ ಪ್ರಶ್ನೆ ಇರುವುದು, ಪ್ರಕರಣದಲ್ಲಿ ಪ್ರತ್ಯಕ್ಷವಾಗೋ ಅಥವಾ ಪರೋಕ್ಷವಾಗೋ ನಿಜಕ್ಕೂ ಭೈರತಿ ಬಸವರಾಜರವರ ಕೈವಾಡ ಇದೆಯಾ ಎನ್ನೋದು. ಇದ್ದರೆ ಹೇಗಿರಲು ಸಾಧ್ಯ? ಆ ವಿವಾದಿತ ಜಮೀನಿನ ಮೇಲೆ ಭೈರತಿ ಏನಾದರೂ ಕಣ್ಣಾಕಿದ್ರ? ಅದರ ಸ್ವಾಧೀನ ತನ್ನದಾಗಬೇಕೆನ್ನುವ ವಿಚಾರದಲ್ಲಿ ಹಠಕ್ಕೇನಾದರೂ ಬಿದ್ದಿದ್ರ? ಇದಕ್ಕಾಗಿ ನಾನಾ ಪ್ರಯತ್ನವೇನಾದರೂ ಮಾಡಿದ್ರ? ಏನೂ ಆಗದೇ ಇದ್ದಾಗ ತಮ್ಮ ಬಲಗೈ ಬಂಟರನ್ನು ಬಿಟ್ಟು ಬಿಕ್ಲ ಶಿವನ ಎಚ್ಚರಿಸೋಕೆ ಬಿಟ್ಟಿದ್ರ? ಯಾವುದು ಗೊತ್ತಿಲ್ಲ. ಸದ್ಯಕ್ಕೆ ಇದರ ಬಗ್ಗೆ ಸ್ಪಷ್ಟತೆ ಕೂಡ ಸಿಗ್ತಾ ಇಲ್ಲ. ಆದರೆ ಒಂದಂತೂ ಸತ್ಯ ಕಣ್ರಿ, ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಏನಾದರೂ ಭೈರತಿ ಬಸವರಾಜ್ರವರ ಇನ್ವಾಲ್ವ್ಮೆಂಟ್ ಇದೆ ಎನ್ನುವುದೇನಾದರೂ ಸಾಬೀತಾಗಿಯೇ ಬಿಟ್ಟರೆ ಭೈರತಿ ಬಸವರಾಜ್ರವರ ಮಾನ ಹೋಗೋದಷ್ಟೇ ಅಲ್ಲ, ಅವರ ಪೊಲಿಟಿಕಲ್ ಕೆರಿಯರ್ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗೋದರಲ್ಲಿ ಅನುಮಾನವೇ ಇಲ್ಲ. ಆ ಭಯ ಭೈರತಿಯವರಿಗೂ ಇದೆ ಅನಿಸುತ್ತೆ. ಹಾಗಾಗಿನೇ ಇದರಲ್ಲಿ ನನ್ನ ಪಾತ್ರವೇನಿಲ್ಲ ಎಂದು ಪದೇ ಪದೇ ಪುನರುಚ್ಚರಿಸುತ್ತಲೇ ಇದ್ದಾರೆ. ಆದರೆ ಅವರ ಪಾತ್ರ ಇದೆಯಾ ತನಿಖೆಯಿಂದ ಆದರೆ ಅವರ ಪಾತ್ರ ಈ ಪ್ರಕರಣದಲ್ಲಿ ನಿಜಕ್ಕೂ ಇದೆಯಾ ಎನ್ನುವುದು ತನಿಖೆಯಿಂದ ಮಾತ್ರ ಗೊತ್ತಾಗಬೇಕಷ್ಟೇ. ಈ ಎಲ್ಲ ಸಂಗತಿಗಳ ಕಾರಣದಿಂದಲೇ ಮೇಲ್ಕಂಡ ಪ್ರಕರಣ ByratiBasavaraj ಎನ್ನುವ ರಿಯಲ್ ಎಸ್ಟೇಟ್ ಉದ್ಯಮಿ ಆಸ್ ವೆಲ್ ಆಸ್ ಒಬ್ಬ ಪೊಲಿಟಿಷಿಯನ್ರ ಲೈಫ್ ಹಾಗೂ ಫ್ಯೂಚರ್ ವಿಚಾರಣದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ.